ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಏನ್ ನಮ್ಮ ಮುಳಬಾಗಿಲು ತಾಲೂಕು ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ನನ್ನ ಪ್ರೀತಿಯ ರೈತ ಬಾಂಧವರಿಗೆ ನಮಸ್ಕರಿಸುತ್ತಾ, ಇವತ್ತು ಏನು ಈ ಕಾರ್ಯಕ್ರಮದ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾದ ಲಿಂಗರಾಜಣ್ಣ ಅವರೇ, ಉಪಾಧ್ಯಕ್ಷರಾದ ಮಂಜುನಾಥ್ ಅವರೇ, ಎಲ್ಲ ನನ್ನ ಪ್ರೀತಿಯ ಸದಸ್ಯರೇ, ಇವತ್ತಿನ ದಿನ ಅದಕ್ಕೆ ಕರೆದಿದ್ದೀವಿ. ವಾರ್ಷಿಕ ಸಭೆ ಅಂತ ಹೇಳಿದ್ರೆ ಏನಾದ್ರೂ ಕ್ವಶನ್ಸ್ ಇದ್ರೆ ಮಾತ್ರನೇ ವಾರ್ಷಿಕ ಸಭೆ ಇದ್ರಲ್ಲಿ ಕೇಳಬೇಕು ಅಂತಾನೆ ಸಭೆ ಕರೆದಿರ್ತೀವಿ. ನೀವು ಕೇಳಿದ ಮಾತ್ರಕ್ಕೆ ನಾವು ಆನ್ಸರ್ ಕೊಡ್ಲೇಬೇಕಾಗ್ತದೆ. ಇವತ್ತು ಏನು ಅಂದ್ರೆ ನಮ್ಮ ಪಿ ಎಲ್ ಡಿ ಬ್ಯಾಂಕ್ ಅಂತ ಹೇಳಿದ್ರೆ, ನಾನು ಕೂಡ ಅಷ್ಟೇ ಇವಾಗ ಹೊಸದಾಗತ್ತೆ ಸದಸ್ಯನಾಗಿ ಬಂದಿದ್ದೀನಿ ಇಲ್ಲಿ ಬೈರಕೂರು ಕ್ಷೇತ್ರದಿಂದ. ನಾನು ಕೂಡ ಹೊಸದಾಗಿ ಸದಸ್ಯನಾಗಿ ಬಂದಾಗ ಅದಕ್ಕೆ ಮುಂಚೆ ನಾನು ಹೇಳ್ತಾ ಇದ್ದೆ, ಏನಪ್ಪಾ ನಾವು ಇಷ್ಟು ಸಾರಿ ಬರ್ತೀವಿ ಬ್ಯಾಂಕಿಗೆ, ಇಷ್ಟು ಸಾರಿ ಓಡಾಡ್ತೀವಿ, ನಮ್ಮ ರೈತರನ್ನ ಯಾಕೆ ಇಷ್ಟು ಸಾರಿ ಓಡಾಡ್ಸ್ಕೊಂತೀರ, ನಮ್ಗೆಲ್ಲ ಲೋನ್ಗಳು ಯಾಕೆ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ವಿ ನಾವು. ಅದೇನೋ ಹೇಳ್ತಾರೆ ತೆಲುಗಲ್ಲಿ, ಲೋತು ಪಡುವ ತೆಲಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾರಲ್ಲ, ಹಂಗೆ ಇದು ಇಲ್ಲಿ ಬಂದು ಸ್ಥಾನಕ್ಕೆ ಬಂದು ಕುತ್ಕೊಂಡಾಗೆ ಆ ಸ್ಥಾನದಲ್ಲಿ ಏನೇನು ಅವಕಾಶಗಳಿದಾವೆ, ಯಾವ ತರ ಏನಿದೆ ಅಂತ ಮಾತಾಡ್ಬೋದಾಗುತ್ತೆ. ನಾವು ಮಾತಾಡ್ಬೋದು, ನಮ್ಗೆ ಇಷ್ಟ ಬಂದಂಗೆ ಇಲ್ಲಿ ಬೇಕಾದ್ರೆ ಮಾತಾಡ್ಬೋದು, ಸೇರಿಸಿದೀವಿ, ಯಾರನ್ನಾದ್ರೂ ಏನಾದ್ರೂ ಮಾತಾಡ್ಬೋದಾಗುತ್ತೆ. ಇವತ್ತು ಏನು ನಾವು ಹೊಸದಾಗಿ ಹದಿನೈದು ಜನ ಪಿ ಎಲ್ ಡಿ ಬ್ಯಾಂಕ್ ಸದಸ್ಯರಾಗಿದ್ವಿ. ಇವತ್ತು ಇದು ಮುಂಚಿನ ದಿನಗಳಲ್ಲಿ ಯಾರಾದ್ರೂ ಹೋಗಿದ್ರಲ್ಲ ಗೊತ್ತಿಲ್ಲ, ನಮ್ಮ ಅಧ್ಯಕ್ಷರು ಎಲ್ಲ ಸೇರಿ ನಾವು ಎಲ್ಲ ಮುಳಬಾಗಿಲು ತಾಲೂಕಿನ ಎಲ್ಲ ಯಾರ್ಯಾರು ಲೋನ್ ತಗೊಂಡಿದಾರೋ ಅವ್ರ ಮನೆಗಳಿಗೆಲ್ಲ ನಾವು ವಿಸಿಟ್ ಮಾಡಿದೀವಿ. ಮಾಡಿದೀವಿ ಅಣ್ಣ, ಎಲ್ಲ ಮನೆಗಳಿಗೂ ಹೋಗಿ. ಕೆಲವರು ಹೇಳ್ತಾ ಇದ್ರು, ನೀವು ಹೋಗಲ್ಲ, ವಸೂಲಿ ಮಾಡೋದಿಲ್ಲ, ನೀವ್ ಯಾರಿಗಂದ್ರೆ ಅವ್ರು ಕೊಡ್ತೀರಾ, ಅದು ಇದು ಅಂತ ಹೇಳ್ಬಿಟ್ಟು. ಕೆಲವೊಂದು ಸಮಯಗಳಲ್ಲಿ ಅವಕಾಶಗಳು ವಂಚಿತ ಆಗಿರ್ಬೋದು ಅಕಸ್ಮಾತ್ ಆಗಿ. ಇವಾಗ ಒಬ್ಬೊಬ್ಬರಿಗಾಗಿ ಕೊಡ್ಬೇಕಾಗುತ್ತೆ. ನಾವೇನ್ ಇವತ್ತು ಐವತ್ತು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಏನ್ ವಸೂಲಾತಿ ಆಗಿದೆ, ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ನಮ್ಮ ರೈತಾಪಿ ವರ್ಗದವರು, ನಿಮ್ಗೋಸ್ಕರ ಈ ಬ್ಯಾಂಕ್ ಇದೆ, ಬ್ಯಾಂಕ್ಗೋಸ್ಕರ ನೀವಿರೋದ್ರಿಂದ ದಯವಿಟ್ಟು ನಮ್ಮ ಬ್ಯಾಂಕ್ ಚೆನ್ನಾಗಿರ್ಬೇಕು ಅಂದ್ರೆ ನಾವು ರಿಕವರಿ ಚೆನ್ನಾಗಿರ್ಬೇಕಾಗ್ತದೆ. ಇವತ್ತೇನ್ ನಾವು ರಿಕವರಿ ಕರೆಕ್ಟ್ ಆಗಿ ಕಟ್ಕೊಂಡು ಹೋಗಿದ್ರೆ ಇವತ್ತು ಮಾಲೂರಿಗೆ ಐದು ಕೋಟಿ ಬಂದಿರೋದೇನು, ದೇವನಹಳ್ಳಿಗೆ ಐದು ಕೋಟಿ ಬಂದಿರೋದೇನು, ನಮ್ಮ ಮುಳಬಾಗಿಲು ತಾಲೂಕು ಎಪ್ಪತ್ತೈದು ಲಕ್ಷ ಬಂದಿರೋದೇನಾಗ್ತದೆ. ಹದಿನೈದು ಕಾನ್ಸ್ಟಿಟ್ಯೂನ್ಸಿಗಳಿದಾವೆ, ಒಂದೊಂದು ಕಾನ್ಸ್ಟಿಟ್ಯೂನ್ಸಿಗೆ ಐದು ಲಕ್ಷ ರೂಪಾಯಿ ಕೊಟ್ಟಾಗ ಎಷ್ಟು ಜನ ರೈತರಿಗೆ ಏನ್ ಕೊಡಕ್ಕಾಗುತ್ತೆ ಹೇಳಿ? ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಯಾಕಂದ್ರೆ ನಾವು ಮಾತಾಡ್ಬಿಟ್ಟ ಮೇಲೆ ಅದಕ್ಕೆ ಆನ್ಸರ್ ಸಿಕ್ಕಿದಾಗ ಬೇಜಾರು ಬೀಳೋದಕ್ಕಿಂತ ನಾವು ಅರ್ಥ ಮಾಡ್ಕೊಂಡು ಮಾತಾಡಿದ್ರೆ ಒಳ್ಳೇದು ಅನ್ಸುತ್ತೆ. ಇವತ್ತಿನ ದಿನಗಳಲ್ಲಿ ಅಷ್ಟೇ ಕೆಲವರು ಸುಸ್ತಿ ಇದ್ದೋಗಿದಾರಲ್ಲ, ಆ ಸುಸ್ತಿ ಇರೋರ್ನೆಲ್ಲ ಕೂಡ ನೀವು ಕೇಳ್ತಾ ಇಲ್ಲ ಅಂತ ಅನ್ಕೋತಾ ಇದ್ದೀರಾ. ಕೋರ್ಟ್ ಅಲ್ಲಿ ತಾವೇ ಓಡಿದ್ದಾರೆ ಕೇಳಿ ಬೇಕಾದ್ರೆ, ಎಷ್ಟೊಂದು ಕೇಸುಗಳಿದಾವೆ, ಆದ್ರೂ ಏನ್ ಮಾತಾಡೋದಕ್ಕೆ ಆಗೋದಿಲ್ಲ. ಎಲ್ಲ ನಮ್ಮ ರೈತಾಪಿ ವರ್ಗದವರಾಗಿದ್ದರಿಂದ ಬೆಳೆ ನಷ್ಟಗಳಾಗಿರ್ತವೆ, ಟೈಮ್ ಟು ಟೈಮ್ ಕಟ್ಟಿರೋದಿಲ್ಲ. ಎಲ್ಲರಿಗೂ ಅಷ್ಟೇ ಇವತ್ತು ಏನ್ ನಾವು ಶ್ರೀಮಂತರಿಗೆ ಯಾರಿಗೂ ಯಾರಿಗೂ ಕೊಟ್ಟಿಲ್ಲ, ಎಲ್ಲ ರೈತಾಪಿ ವರ್ಗರೇ. ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಇರುವಂತವರು, ಗ್ರಾಮಾಂತರ ಭಾಗದಲ್ಲಿರುವವರು ಎಲ್ಲಾನು ರೈತಾಪಿ ವರ್ಗದವರಾಗಿದ್ದರಿಂದ ಎಲ್ಲರನ್ನೂ ನೋಡ್ಕೊಂಡು ಹೋಗ್ಬೇಕಾಗುತ್ತೆ. ಇನ್ನು ಮುಂದಿನ ದಿನಗಳಲ್ಲೂ ನಮಗೂ ಅಷ್ಟೇ, ನಮಗೂ ಒಂದು ಚಾಲೆಂಜ್ ರೀತಿಯಾಗಿ ತಗೊಂತೀವಿ. ಬ್ಯಾಂಕ್ ಉಳಿಬೇಕು ಅಂತ ಹೇಳಿದ್ರೆ ನಾವೆಲ್ಲಾನು ಕೆಲಸ ಮಾಡ್ಬೇಕಾಗುತ್ತೆ.
ನಮ್ಮ ಹಿಂದೆ ನೀವು ಶಕ್ತಿಯಾಗಿ ನಿಲ್ಬೇಕಾಗುತ್ತೆ. ಈಗ ನೀವು ನಾವು ಅಷ್ಟೇ, ನಮ್ ಏನು ನಮ್ಮ ಬ್ಯಾಂಕ್ ಮ್ಯಾನೇಜರ್, ನಮ್ಮ ಆಡಳಿತ ಮಂಡಳಿ ಇದೆ, ಇವತ್ತಿಂದಲೂ ಅಷ್ಟೇ ದಯವಿಟ್ಟು ನೀವು ವಸೂಲಾತಿಯಲ್ಲಿ ಸ್ವಲ್ಪ ಫಾಸ್ಟ್ ಆಗ್ಬೇಕಾಗುತ್ತೆ. ನಿಮ್ಮಿಂದ ಆಗಿಲ್ಲ ಅಂದ್ರೆ ದಯವಿಟ್ಟು ಹೇಳ್ತಾ ಇದ್ದೀನಿ, ಇವ್ರ ಪರವಾಗಿ ನಾನ್ ಕೂಗಿ ಹೇಳ್ತಾ ಇದ್ದೀನಿ, ನೀವು ಕೈ ಬಿಟ್ಟು ಹೋಗಿ ಬೇರೆಯವ್ರು ಬೇಕಾದ್ರೆ ಕರ್ಸ್ಕೊಳ್ಳೋ ಕೆಪಾಸಿಟಿ ನಮ್ಗಿದೆ ಅಂತ ಹೇಳ್ತಾ ಇವತ್ತೇನು ನಮ್ಮ ವಾರ್ಷಿಕ ಸಭೆಗೆ ಬಂದು ಎರಡು ಮಾತು ಮಾತಾಡಲು ಅವಕಾಶ ಕೊಟ್ಟಂತೆ ಎಲ್ಲರಿಗೂ ಅನ್ಸುತ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅವರ ಅಧ್ಯಕ್ಷತೆಯಲ್ಲಿ ಈ ಸಭೆಯನ್ನು ನಡೆಸ್ತಾ ಇದ್ದೀವಿ. ಈ ಸಭೆಗೆ ನಮ್ಮ ಉಪಾಧ್ಯಕ್ಷರು ಮಂಜುನಾಥ್ ನಮ್ಮ ಜಿಲ್ಲಾ ವ್ಯವಸ್ಥಾಪಕರು ಸುರೇಶ್ ಅವರು ಆಗಮಿಸಿದ್ದಾರೆ. ಅದರ ಜೊತೆಗೆ ಎಲ್ಲ ತಾಲೂಕಿನಾದ್ಯಂತ ಎಲ್ಲ ಬಂದಿರತಕ್ಕಂಥ ಎಲ್ಲ ಸದಸ್ಯರಿಗೂ ಧನ್ಯವಾದಗಳು ಹೇಳ್ತಾ, ಈ ಒಂದು ಕಾರ್ಯಕ್ರಮ ನಾವು ಪ್ರತಿ ವರ್ಷ ಸುಮಾರು ಒಂದು ಏಳೆಂಟು ವರ್ಷಗಳಿಂದ ಡಿ ವಿ ಜಿ ರಂಗಮಂದಿರ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಸಲ ಆ ಡಿ ವಿ ಜಿ ರಂಗಮಂದಿರ ರಿಪೇರಿ ಆಗ್ತಾ ಇದೆ. ಸರ್ಕಾರದಿಂದ ಅದಕ್ಕೆ ಗ್ರಾಂಟ್ ಹಾಕಿ ಅದಕ್ಕೆ ರಿಪೇರಿ ಆಗ್ತಾ ಇದೆ. ಇನ್ನೂ ಒಂದು ಎರಡು ಮೂರು ತಿಂಗಳಾಗುತ್ತೆ ಅಂತೆ. ಈ ಒಂದು ವಾರ್ಷಿಕ ಮಹಾಸಭೆ ನಾವು ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೈದರೊಳಗೆ ಮಾಡಬೇಕು. ಆ ಡಿ ವಿ ಜಿ ರಂಗಮಂದಿರ ರೆಡಿ ಆಗೋದಿಲ್ಲ, ಎರಡು ತಿಂಗಳಾಗುತ್ತೆ. ಅಷ್ಟರೊಳಗೆ ಮಾಡಬೇಕಾಗಿರೋ ಅವಶ್ಯಕತೆ ಇರೋದ್ರಿಂದ ನಾವು ಇನ್ನೆಲ್ಲೂ ಬೇರೆ ಜಾಗ ಎಲ್ಲೂ ಇಲ್ಲ. ನಾವು ಮಳೆ ವಾತಾವರಣ ನೋಡಿಕೊಂಡು ಇಲ್ಲಾಂದ್ರೆ ಉತ್ತಮವಾಗಿರುತ್ತೆ ಅಂತ ಹೇಳಿ ನಾವು ಕಡಿಮೆ ಖರ್ಚಿನಲ್ಲಿ ನಾವು ಮಾಡ್ಕೊಂಡು ಬರ್ತಾ ಬಂದಿರೋದು. ಅದರಲ್ಲಿ ಯಾರ ಸದಸ್ಯರಿಗೆ ಇದು ಮಾಡುವಂತ ಒಂದು ಉದ್ದೇಶ ಇಲ್ಲ. ನಾವು ಆ ರೀತಿ ನಡ್ಕೊಂಡು ಬಂದಿಲ್ಲ. ನಾವು ಸದಸ್ಯರನ್ನ ಯಾವಾಗಲೂ ಗೌರವವಾಗಿ ನೋಡ್ಕೊಂಡು ಬಂದಿದ್ದೀವಿ ಅಂತ ಹೇಳ್ತಾ, ಅದ್ರ ಜೊತೆಗೆ ಅದ್ರ ಜೊತೆಗೆ ಅದ್ರ ಜೊತೆಗೆ ಈ ಬ್ಯಾಂಕು ಈ ಬ್ಯಾಂಕು ಒಂದು ಸರ್ಕಾರದ ಬ್ಯಾಂಕು, ಸರ್ಕಾರದ ಸ್ವಾಧೀನದಲ್ಲಿ ಇರ್ತಕ್ಕಂಥ ಒಂದು ಬ್ಯಾಂಕು. ಬ್ಯಾಂಕಿನ ಸರ್ಕಾರ ಸುತ್ತೋಲೆ ಸರ್ಕಾರದ ನಿಯಮಾವಳಿ ಏನಿರುತ್ತೆ ಅದರ ಪ್ರಕಾರನೇ ನಾವು ಸಾಲ ಕೊಡೋದಾಗ್ಲಿ, ಸಾಲ ವಸೂಲಿ ಮಾಡೋದಾಗ್ಲಿ, ಯಾವುದೇ ಒಂದು ವ್ಯವಹಾರ ಆರ್ಥಿಕ ಚಟುವಟಿಕೆ ಮಾಡಬೇಕಾದ್ರೆ ಸರ್ಕಾರದ ನಿಯಮದ ಒಳಗಡೆ ನಾವು ನಾವು ಮಾಡ್ಬೇಕಾಗತ್ತೆ. ನಮ್ಗೆ ಆದಂತ ಸಪರೇಟ್ ಆಗಿ ಈ ಸಾಲ ಹಿಂಗೆ ಕೊಡ್ಬೇಕು, ಹಂಗೆ ಕೊಡ್ಬೇಕು, ಇವ್ರು ಕೊಡ್ಬೇಕು, ಇವ್ರು ಕೊಡ್ಬಾರ್ದು, ಇವೇ ಈ ರೀತಿ ಸಾಲ ವಸೂಲಿ ಮಾಡ್ಬೇಕು, ಅವ್ರ ಮನೆ ಹತ್ರ ಹೋಗಿ ಸಾಲ ವಸೂಲಿ ಮಾಡ್ಬೇಕು ಅನ್ನೋದು ಒಂದು ನಮ್ಗೆ ಕಟ್ಟಳೆ ಒಂದಿದೆ, ನಿಯಮ ಇದೆ. ಅದು ನಾವು ಯಾವುದೇ ಸಾಲ ವಸೂಲಿ ಮಾಡ್ಬೇಕಾದ್ರೂ ಸಾಲ ಕೊಟ್ರ ಮೇಲೆ ರೈತ ಹತ್ರ ಹೋಗ್ಬೇಕಾದ್ರೂ ಸರ್ಕಾರದ ನಾವು ಇದು ಪರ್ಮಿಷನ್ ತಗೊಂಡೇ ಹೋಗ್ಬೇಕಾಗತ್ತೆ. ಇಲ್ಲ ಏಕಾಏಕಿ ನಾವು ರೈತರ ಮನೆ ಹತ್ರ ಹೋಗಕ್ ಆಗೋದಿಲ್ಲ. ಸಾಲ ಕೊಡೋ ಕೇಳೋ ರೈತರು ಪ್ರತಿ ಸರಿ ನಾವು ಸುಮಾರು ಒಂದು ನೂರೈವತ್ತು ಇನ್ನೂರು ಜನಕ್ಕೆ ಸರಿ ಪ್ರತಿ ವರ್ಷ ನಾವು ಸಾಲ ಕೊಡ್ತಾನೆ ಇದ್ದೀವಿ. ಕೊಡುವಾಗ ತಗೊಳ್ಳೋವಾಗ ಸಾರ್ ನಮ್ಗೆ ಅಷ್ಟ ನಮ್ಗೆ ಇಷ್ಟ ಇಂಥ ಎಮರ್ಜೆನ್ಸಿ ಇದೆ, ನಾವು ನಮ್ಗೆ ರೇಷನ್ ಮನೆ ಕೊಡಿ, ನಮ್ಗೆ ಟ್ಯಾಂಕರ್ ಕೊಡಿ, ನಮ್ಗೆ ಕೋಳಿ ಫಾರಂ ಕೊಡಿ, ನಾವು ಸಾಲ ಪ್ರತಿ ಕಂತಿನ ಪ್ರಕಾರ ನಾವು ಕಟ್ಕೊಂಡು ಹೋಗ್ತೀವಿ ಅಂತಾರೆ. ಸಾಲ ಕೊಟ್ಟ ಮೇಲೆ ಅವ್ರದೇ ಆದಂತ ಒಂದು ಸಮಸ್ಯೆಗಳಿರುತ್ತೆ. ಅದ್ರಲ್ಲಿ ನಾವೇನು ಮಾಡೋಕ್ಕಾಗೋದಿಲ್ಲ. ಅದ್ರಲ್ಲಿ ನಾವೊಂದು ನೂರು ಜನಕ್ಕೆ ಸಾಲ ಕೊಟ್ರೆ ಒಂದು ಐವತ್ತರವತ್ತು ಜನ ಕರೆಕ್ಟ್ ಆಗಿ ಕಟ್ಕೊಂಡ್ ಬರ್ತಾರೆ. ಈಗಲೂ ಕರೆಕ್ಟ್ ಆಗಿ ಒಂದು ಐವತ್ತರವತ್ತು ಜನ ಕಟ್ಕೊಂಡ್ ಬರ್ತಾ ಇದ್ದಾರೆ. ಒಂದು ಮೂವತ್ತರವತ್ತು ಜನ ಪೆಂಡಿಂಗ್ ಆಗ್ತಾ ಇರುತ್ತೆ. ಪೆಂಡಿಂಗ್ ಆದಾಗ ಲಾಸ್ ಬರೋದು ರೈತರಿಗೆ, ನಮ್ಮ ಬ್ಯಾಂಕ್ ಬರೋದಿಲ್ಲ, ಸರ್ಕಾರಕ್ಕೆ ಬರೋದಿಲ್ಲ. ಯಾಕಂದ್ರೆ ಕಂತಿನ ಕಂತು ಆರು ತಿಂಗಳಿಗೊಮ್ಮೆ ಕಂತು ಕಟ್ಕೊಂಡು ಹೋಗ್ತಾ ಇದ್ರೆ ಮೂರ್ ಪರ್ಸೆಂಟ್ ಬಡ್ಡಿ ರೈತರು ಕೊಡ್ತಾರೆ, ಒಂಬತ್ತು ಪರ್ಸೆಂಟ್ ಬಡ್ಡಿ ಸರ್ಕಾರ ಕಟ್ಕೊಡುತ್ತೆ. ಆ ಕಂತೆಲ್ಲ ತಪ್ಪಿದ್ರೆ ಮಾರ್ಚ್ ಇನ್ಸ್ಟಾಲ್ಮೆಂಟ್, ಸೆಪ್ಟೆಂಬರ್ ಇನ್ಸ್ಟಾಲ್ಮೆಂಟ್ ತಪ್ಪಿದ್ರೆ ಪೂರ್ತಿ ಬಡ್ಡಿ ಹದಿನಾಲ್ಕು ಪರ್ಸೆಂಟ್ ರೈತರಿಂದ ವಸೂಲಿ ಮಾಡ್ಬೇಕಾಗತ್ತೆ.
ಇದು ನಾವು ಹೇಳ್ತಾನೆ ಇದ್ದೀವಿ, ಪ್ರತಿ ರೈತರು ಸಾಲ ಕೊಡೋವಾಗ ಹೇಳ್ತಾ ಇದ್ದೀವಿ, ನೀವು ದಯವಿಟ್ಟು ಕಂತಿನ ಪ್ರಕಾರ ನೀವು ಸೆಪ್ಟೆಂಬರ್ ಮಾರ್ಚ್ ಸೆಪ್ಟೆಂಬರ್ ಕಟ್ಕೊಂಡು ಹೋಗಿ ಮೂರ್ ಪರ್ಸೆಂಟ್ ಇಂಟ್ರೆಸ್ಟ್ ನೀವು ತಗೊಂಡು ನೀವು ನೀವು ಕೊಡ್ತೀರಿ, ಮಿಕ್ಕಿಲ್ಲ ಅಂದ್ರೆ ಹದಿನಾಲ್ಕು ಪರ್ಸೆಂಟ್ ಇಂಟ್ರೆಸ್ಟ್ ಕೊಡ್ಬೇಕಾಗತ್ತೆ ಅಂತ ನಾವು ಎಲ್ಲರೂ ಮನವರಿಕೆ ಮಾಡ್ತೀವಿ. ಆದ್ರೂ ರೈತರಿಗೆ ನೆಗ್ಲೆಕ್ಟ್, ಏನ್ ಯಾವ ರೀತಿ ಅವರಿಗೆ ಕನ್ವಿನ್ಸ್ ಮಾಡಿದ್ರು ಆಯ್ತು ಸರ್ ಕೊಡ್ತೀವಿ, ಹಂಗೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ, ಹಂಗೆ ಮಾಡ್ತೀವಿ ಅಂತಾರೆ. ಕೆಲವು ಕಟ್ತಾ ಇದ್ರೆ ಮತ್ತೆ ಕೆಲವು ಕಟ್ತಾ ಇಲ್ಲ. ಅದರಿಂದ ತಾವು ದೈವ ರೈತರನ್ನು ಇದನ್ನ ಅರ್ಥ ಮನವರಿಕೆ ಮಾಡಿಕೊಂಡು ಪ್ರತಿಯೊಬ್ಬರು ಯಾರು ಸಾಲ ಪ- ಪಡಿತಾರೋ ಇನ್ನೊಬ್ರು ನಾವು ಸಾಲ ಮರುಪಾವತಿ ಮಾಡಿ ಇನ್ನೊಬ್ರಿಗೆ ಅನುಕೂಲ ಆಗತ್ತೆ ಅಂತ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಸಾಲ ಮರುಪಾವತಿ ಮಾಡ್ಬೇಕಾಗತ್ತೆ. ಅದರಿಂದ ದಯವಿಟ್ಟು ಎಲ್ಲರೂ ಕರೆಕ್ಟ್ ಟೈಮ್ ಸೆಪ್ಟೆಂಬರ್ ಮತ್ತೆ ಮಾರ್ಚ್ಗೆ ಇನ್ಸ್ಟಾಲ್ಮೆಂಟ್ಗೆ ಕನ್ನಡ ಕಟ್ಟಬೇಕು ಅಂತ ತಮ್ಮ ಮನವಿ ಮಾಡ್ತಾ, ಇನ್ನು ಕೆಲವರು ಹೇಳ್ತಾ ಇದ್ರು ಸಾಲ ನಾವು ಯಾರಿಗೂ ಇಚ್ಛಾ ಸಾಲ ಕೊಡೋಕ್ ಆಗೋದೇ ಇಲ್ಲ, ನಿಯಮ ನಿಯಮಾನುಸಾರನೇ ಸಾಲ ಕೊಡ್ತಾ ಇರೋದು. ಅದು ಬಡ ಬಗ್ಗ ರೈತರಿಗೆ, ಬಡ ಬಗ್ಗ ಷೇರುದಾರರಿಗೆ ಸಾಲ ಕೊಡೋದು. ಎಷ್ಟು ಎಷ್ಟು ಗ್ರಾಂಟ್ ಬರುತ್ತೋ ಅದರಲ್ಲೂ ನಿಯಮ ಇರುತ್ತೆ. ಟ್ಯಾಕ್ಸ್ ಇಷ್ಟೇ ಕೊಡ್ಬೇಕು, ಸಿರಿಕಲ್ಚರ್ ಇಷ್ಟೇ ಕೊಡ್ಬೇಕು, ಆ, ಕೋಳಿ ಫಾರಂ ಇಷ್ಟೇ ಕೊಡ್ಬೇಕು, ಕುರಿ ಫಾರಂ ಇಷ್ಟೇ ಕೊಡ್ಬೇಕು ಅಂತ ಒಂದು ನಿಯಮ ಬರುತ್ತೆ. ಅದ್ರ ಪ್ರಕಾರನೇ ಅದರಲ್ಲೂ S C, S T, B C, A, B ಇದೆಲ್ಲ ನಾವು ಜಾತಿ ವಿಂಗಡಣೆ ಮಾಡಿಲ್ಲ, ಅದನ್ನು ಕೊಟ್ಟತಕ್ಕದ್ದು ಆ ಆ ಸರ್ಕಾರ ಆದೇಶದ ಪ್ರಕಾರ ಕೊಡಕ್ಕಾಗತ್ತೆ ಅಂತ ಬಿಟ್ಟು ಬೇರೆ ಯಾವ್ದ್ರಲ್ಲೂ ಇದರಲ್ಲಿ ಬೇರೆ ವ್ಯತ್ಯಾಸ ಇಲ್ಲ. ನಾವು ಇದರಲ್ಲಿ ಯಾರೋ ಎಲ್ಲೂ ತಾರತಮ್ಯ ಮಾಡಿಲ್ಲ ಅಂತ ಹೇಳ್ತಾ, ಮತ್ತೆ ಇನ್ನೊಬ್ಬರಿಗೆ ಕೆಲವರು ಹೇಳ್ತಾರೆ ನಮ್ಗೆ ಓಟ್ ಹಕ್ಕಿ ಬಂದಿಲ್ಲ, ನಮ್ಗೆ ಲಾಸ್ಟ್ ಇಯರ್ ಓಟ್ ಹಾಕಿಲ್ಲ ಅಂತ ಹೇಳ್ತಾರೆ. ಪ್ರತಿ ಸದಸ್ಯರು ಎರಡ್ ಸಾವಿರದ ಐವತ್ತು ರೂಪಾಯಿ ಸದಸ್ಯತೆ ಇರುತ್ತೆ, ಅದರ ಜೊತೆಗೆ ವಹಿವಾಟು ಮಾಡಲೇಬೇಕಾಗತ್ತೆ. ಮಿನಿಮಮ್ ಇಲ್ಲಿ ಪ್ರ- ಇದು ಸರ್ಕಾರದ ನಿಯಮ. ಇಲ್ಲಿ ಮುಳಬಾಗ ಮುಳಬಾಗಿಲು ಪಿಕಾರ್ಡ್ ಬ್ಯಾಂಕ್ ಅಲ್ಲಿ ಐದು ಸಾವಿರ ರೂಪಾಯಿ ಮಿನಿಮಮ್ ಸದಸ್ಯ ಯಾರು ಸದಸ್ಯರು ಇರ್ತಾರೋ ಅವರು ಎರಡು ವರ್ಷ ಎರಡು ಸಲ ಕಟ್ಟಿ ಟ್ರಾನ್ಸಾಕ್ಷನ್ ವಾಪಸ್ ತಗೊಂಡ್ರೆ ಅವ್ರಿಗೆ ಓಟ್ ಹಾಕಿ ಬರುತ್ತೆ, ಇಲ್ಲಾಂದ್ರೆ ಬರೋದಿಲ್ಲ. ಸರ್ಕಾರದ ನಿಯಮ ಅದು. ದಯವಿಟ್ಟು ಅರ್ಥ ಮಾಡ್ಬೇಕು. ನಾವು ಪ್ರತಿ ಸಲ ಪ್ರತಿ ನೋಟಿಸ್ ಜನರಲ್ ಬಾಡಿ ನೋಟಿಸ್ ಕೊಟ್ಟಾಗಲೂ ನಾವು ಅದ್ರಲ್ಲಿ ಹಾಕಿರ್ತೀವಿ ವಿಶೇಷ ಸೂಚನೆಗಳು ಅಂತ ಹೇಳಿ. ಪ್ರತಿ ಎರಡು ವರ್ಷ ಎರಡು ಸಲ ಐದು ವರ್ಷದಲ್ಲಿ ಎರಡು ಟ್ರಾನ್ಸಾಕ್ಷನ್ ಮಾಡಲೇಬೇಕು, ಎರಡು ಸಲ ವಾರ್ಷಿಕ ಮಹಾಸಭೆಯಲ್ಲಿ ಸಹಿ ಮಾಡಲೇಬೇಕು, ಹಾಜರಿರ್ಬೇಕು ಅಂತ ಸರ್ಕಾರದ ನಿಯಮ. ಅದನ್ನ ನಿಯಮದ ಪ್ರಕಾರ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳ್ತಾ, ಇದಕ್ಕೆ ನೀವು ತಾವು ಸರ್ಕಾರ ಏನ್ ನಿಯಮ ಮಾಡುತ್ತೋ ಆಗಿಂದಾಗೆ ನಿಯಮ ಮಾಡುತ್ತೆ, ಅದಕ್ಕೆ ನೀವು ತಲೆಬಾಗ್ಬೇಕು, ನಾವು ತಲೆಬಾಗ್ಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ತುಂಬಾ ತುಂಬಾ ಇಚ್ಛಾಶಕ್ತಿಯಿಂದ ಅನೇಕ ಸಲಹೆ ಸೂಚನೆ ಕೊಟ್ಟಿದ್ದೀರಿ. ನಿಮ್ಮ ಸಲಹೆ ಸೂಚನೆ ನಾವು ಯಾವತ್ತೂ ಖಂಡಿತ ಪಾಲಿಸ್ತೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ತಮ್ಮದೇ ಆದಂತಹ ಒಂದು ಸಲಹೆ ಸೂಚನೆ ಕೊಟ್ಟಿರೋದಕ್ಕೆ ತಮ್ಮೆಲ್ಲರೂ ಧನ್ಯವಾದಗಳು. ನನ್ನ ಮಾತನ್ನು ಮುಗಿಸ್ತೇನೆ.
ತಾಲೂಕಿನ ಪಿ ಎಲ್ ಡಿ ಬ್ಯಾಂಕ್ ಇದು ರೈತರ ಬ್ಯಾಂಕು. ಈ ಬ್ಯಾಂಕ್ ಈ ಮಹಾ ವಾರ್ಷಿಕ ಮಹಾಸಭೆಯನ್ನು ಇವತ್ತು ನಾವು ನಿಗದಿ ಮಾಡಿ ಎಲ್ಲಾ ರೈತರಿಗೂ ನಮ್ಮ ಆಡಳಿತದ ಮಂಡಳಿ, ನಮ್ಮ ಅಧಿಕಾರಿಗಳೆಲ್ಲ ಸೇರಿ ಒಂದು ಮೀಟಿಂಗ್ ಇಟ್ಟು ಎಲ್ಲರೂ ರೈತರಿಗೆ ಒಂದು ಇನ್ವಿಟೇಷನ್ ಕಾರ್ಡ್ ಕಳಿಸ್ಬೇಕು ಅವರಿಗೆ ಅಂತೇಳಿ ಎಲ್ಲರಿಗೂ ನಾವು ಕಳಿಸಿದ್ದೀವಿ. ಇದರಲ್ಲಿ ಕೆಲವರು ಬಂದಿರ್ಬೋದು, ಕೆಲವರು ಬರದೇ ಇರ್ಬೋದು. ಇದು ಪೋಸ್ಟ್ ಆಫೀಸಿಂದ ಅಡೆತಡೆ ಆಗಿದೆ ವಿನ ನಮ್ಮ ಬ್ಯಾಂಕಿನ ಸಿಬ್ಬಂದಿ ಆಗಲಿ ಅಥವಾ ಆಡಳಿತ ಮಂಡಳಿಯವರಿಂದ ಆಗಲಿಲ್ಲ.
ಈಗ ಎಲ್ಲರೂ ಹೇಳಿದ್ರು, ಅದಕ್ಕೆ ಹೇಳಿದ್ದಾರೆ. ಎರಡೇ ಮಾತು ನಾನು, ಯಾಕಂದ್ರೆ ಊಟಕ್ಕೆ ಟೈಮ್ ಆಗಿದೆ, ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕು ಅಂತ ನಾನು ವಿನಂತಿಸ್ತೀನಿ. ಮಾಧ್ಯಮ ಮಿತ್ರರಾಗ್ಬೋದು, ನಮ್ಮ ಷೇರುದಾರರಾಗಿರ್ಬೋದು, ನಮ್ಮ ಆಡಳಿತ ಮಂಡಳಿ ಆಗಿರ್ಬೋದು. ಯಾಕಂದ್ರೆ ನಾವು ಸಾಲ ಕೊಡುವುದು ಬಡವರಿಗೆ ಕೊಡ್ಬೇಕನ್ನುವುದು ರೂಲ್ ಇಲ್ಲ, ಸಾಹುಕಾರರಿಗೆ ಕೊಡ್ಬೇಕನ್ನೋದು. ಸಾಹುಕಾರ ಯಾರು ಬರಲ್ಲ ಲೋನ್ಗೆ. ದುಡ್ಡು ಯಾರು ಬರ್ತಾರೆ? ಯಾರು ಬರಲ್ಲ. ದುಡ್ಡು ಇಲ್ಲದೆ ಇರತಕ್ಕಂಥವ್ರು ರೈತರು ಏನೋ ಒಂದು ಅನುಕೂಲಕ್ಕೆ ರೇಷ್ಮೆ ಬೆಳೆ ಮಾಡೋದಕ್ಕೋ ಅಥವಾ ರೇಷ್ಮೆ ಮನೆ ಕಟ್ಟೋದಕ್ಕ ಅಥವಾ ಸೀಮೆ ಹಸು ತಗೊಳ್ಳೋದಕ್ಕೆ, ಸೀಮೆ ಸೆಟ್ ಕಟ್ಕೊಳ್ಳೋದಕ್ಕೆ, ಅಥವಾ ಜಮೀನ್ ಲೆವೆಲ್ ಹಾಕೋದಕ್ಕೆ, ಇಲ್ಲಾಂದ್ರೆ ಜಮೀನು ಕಾಂಪೌಂಡ್ ಹಾಕೋದಕ್ಕೆ, ಇದಕ್ಕೆಲ್ಲ ಬರ್ತಾರೆ. ಬಂದವ್ರಿಗೆಲ್ರಿಗೂ ನಾವು ಕೊಡೋದಿಲ್ಲ. ಜಮೀನ್ ಇರೋರು ಆ ದಾಖಲೆಗಳನ್ನು ನೋಡಿ ಆ ಏರಿಯಾ ನಿರ್ದೇಶಕರು ಇವರು ಕೊಡ್ಬೋದು ಅಂತ ಹೇಳಿದ ಮೇಲೆ, ಅವ್ರು ಸೈನ್ ಮಾಡಿದ ಮೇಲೇನೆ ನಾವು ಅವ್ರು ಕೊಡೋದು. ನಾವು ಬೇಕಾಬಿಟ್ಟಿ ಯಾರಿಗೂ ಕೊಡೋದಿಲ್ಲ. ಈಗ ಸುಸ್ತಿ ಆಗಿರೋರು ಯಾರಂದ್ರೆ ಸುಮಾರು ವರ್ಷಗಳಿಂದ, ಈಗ ಇಪ್ಪತ್ತು ಮೂವತ್ತು ವರ್ಷದಿಂದ ಸುಸ್ತಿ ಆಗಿರೋರು ಹಾಗೆ ಇದ್ದಾರೆ. ಅಂತವ್ರಿಗೆ ನಾವ್ ಏನ್ ಮಾಡಿದ್ದೀವಿ ಅಂದ್ರೆ ನಮ್ಮ ಸಿಬ್ಬಂದಿಯನ್ನು ಕಳಿಸಿದ್ದೀವಿ, ನಮ್ಮ ನಿರ್ದೇಶಕರುಗಳು ಆ ಏರಿಯಾವರು ಹೋಗಿ ಹೇಳಿದ್ದಾರೆ, ನಾವು ಹೋಗಿದ್ದೀವಿ. ಬಟ್ ಈಗ ಹೋದ್ರೆ ಮನೆ ಹತ್ರ ಕೆಲವ್ರು ಏನಂದ್ರೆ ಗೊತ್ತಾ, ಸಿಬ್ಬಂದಿ ಸಿಬ್ಬಂದಿ ವರ್ಗದವರು ನಮ್ಮ ಮನೆಯವ್ರಿಗೆ ಯಾಕೆ ಬಂದ್ರು ಅನ್ನೋ ಗಲಾಟೆಗಳು ಮಾಡಿದ್ದಾರೆ. ಅವ್ರು ಅಲ್ಲಿಂದ ಫೋನ್ ಮಾಡಿ ನನ್ಗೆ ಕೊಟ್ರು, ಅಣ್ಣ ನಮಸ್ಕಾರ ನಾವ್ ಹೇಳಿದ್ದೀವಿ, ಬಂದಿದ್ದಾರೆ, ನೀವು ಲೋನ್ ಕಟ್ಬೇಕು, ಈ ಡೇಟ್ ಒಳಗಡೆ ಕೊಡಿ, ಕಟ್ಬಿಡಿ ಅಂತ ಹೇಳ್ತೀವಿ. ಯಾಕಂದ್ರೆ ಅವರಿಗೆ ನಮ್ಮ ಬ್ಯಾಂಕಿಂದ ಕೊಟ್ಟಿರೋದು ಮೂರು ಪರ್ಸೆಂಟ್, ಸರ್ಕಾರ ಒಂಬತ್ತು ಪರ್ಸೆಂಟ್ ಹಾಕಿ ಬ್ಯಾಂಕ್ ಕಟ್ತಾರೆ ಸರ್ಕಾರಕ್ಕೆ ಅವ್ರು ಕೊಟ್ಟು. ಈಗ ಇಷ್ಟು ಸರ್ಕಾರ ಅವ್ರಿಗೆ ಸವಲತ್ತು ಕೊಟ್ಟರು ಕಟ್ಟದೆ ಇರುವಾಗ ಮನೆ ಹತ್ರನೂ ಬರ್ತಾರೆ, ರೋಡಲ್ಲಿ ಎಲ್ಲಾದ್ರೂ ಇದ್ರು ಮಾಡ್ತಾರೆ, ಫೋನು ನಾವು ಮಾಡ್ತೀವಿ ಕಟ್ಟಬೇಕು ಅಂತ. ಈ ಕಟ್ಟದೆ ಇದ್ರೆ ಲಾಸ್ ಲೋನ್ ತಗೊಂಡಿರುವವರಿಗೆ ಲಾಸ್ ಆಗೋದು, ಬಡ್ಡಿ ಹದಿನಾಲ್ಕು ಪರ್ಸೆಂಟ್ ಬೀಳುತ್ತೆ. ಈ ಸರ್ಕಾರ ಕಟ್ಟೋದು ಅವರು ಸುಸ್ತಿ ಆದ್ರೆ ಅವ್ರಿಗೆ ಸರ್ಕಾರ ಕಟ್ಟಲ್ಲ, ನಮ್ ಬ್ಯಾಂಕಿಂದಾನು ಮೂರ್ ಪರ್ಸೆಂಟ್ ಹಾಕೋದು ಅದನ್ನು ಬೀಳುತ್ತೆ. ಎಕ್ಸ್ಟ್ರಾ ಮೂರ್ ಪರ್ಸೆಂಟ್ ಸೇರಿ ಹದಿನಾಲ್ಕು ಪರ್ಸೆಂಟ್ ಬಡ್ಡಿ ಆಗುತ್ತೆ. ಇದಕ್ಕೊಂದು ಉದಾಹರಣೆ ಹೇಳ್ತೀನಿ ನೋಡಿ. ಈಗ ಬಡ್ಡಿ ಕಟ್ಟಿಲ್ಲ, ಲೋನ್ ಕಟ್ಟಿಲ್ಲ ಅಂದ್ರೆ ಆಗೋರು ಅವ್ರಿಗೆ ನಷ್ಟ, ತಗೊಂಡಿರೋರ್ಗೆ. ಈಗ ಒಬ್ಬ ಒಬ್ಬ ಕಾಂಟ್ರಾಕ್ಟರ್ ಏನ್ ಮಾಡ್ತಾನಂದ್ರೆ ಉಪ್ಪು ಲಾಕಿರುತ್ತೆ, ಆ ಉಪ್ಪು ಮೂಟೆಗಳು ಹಾಕೋದಕ್ಕೆ ಒಂದು ಕತ್ತೆ ಇಟ್ಕೊಂಡಿರುವವನಿಗೆ ಅವನಿಗೆ ಕಾಂಟ್ರಾಕ್ಟ್ ಕೊಡ್ತಾನೆ, ಈ ಉಪ್ಪು ಓಡ್ಸಪ್ಪ ರೋಡ್ಗೆ, ಇಲ್ಲಿ ಲಾರಿ ಬರಕ್ಕಾಗಲ್ಲ, ಒಂದು ದೊಡ್ಡ ನದಿ ಇದೆ ಅಂತ.
ಆ ಉಪ್ಪು ಮೂಟೆ ಕತ್ತೆ ಮೇಲೆ ಹಾಕೊಂಡು ಬರುವಾಗ ಅದು ಬರುತ್ತೆ, ಒಂದ್ ಮೂಟೆ ಎರಡು ಮೂಟೆ ಒರೆಸ್ಕೊಂಡು ಹೋಗುತ್ತೆ. ಮೂರನೇ ಮೂಟೆಗೆ ಏನಾಗುತ್ತೆ, ನನ್ನ ಭಾರ ಜಾಸ್ತಿ ಅಂತೇಳಿ ಆ ನೀರಲ್ಲಿ ಮಲಗ್ಬಿಡುತ್ತೆ. ಆ ನೀರಲ್ಲಿ ಮಲಗಿದಾಗ ಆ ಮೂಟೆ ಉಪ್ಪು ಕರಗುತ್ತೆ, ಭಾರ ಕಮ್ಮಿ ಆಗುತ್ತೆ, ಈಸಿಯಾಗಿ ಬರುತ್ತೆ. ಈಗ ಬರ್ತಾ ಇದ್ರೆ ಅದು ಲಾಸ್ ಆಗೋದು ಯಾರಿಗೆ? ಆ ಉಪ್ಪು ತಗೊಂಡಿರ್ತಾನಲ್ಲ ಓನರ್ಗೆ, ಬಾಡಿಗೆ ಹೊಡೆದವನಿಗೆಲ್ಲ ಆಗಲ್ಲ. ಆವಾಗ ಅವನಂತಾನೆ, ಏ ನನ್ಗೆ ಲಾಸ್ ಬರ್ತಾ ಇದೆ, ನಿನ್ಗೆ ನಾನು ಬಾಡಿಗೆ ಕೊಡಲ್ಲ ಅಂತಾನೆ. ಏನ್ ಮಾಡೋದು ಈಗ ಉಪ್ಪು ಬೇಡ ಅಂದ ತಕ್ಷಣ ಹತ್ತಿ ಮುಂದೆ ಆ ಹತ್ತಿ ಮೂಟೆಗಳು ತಗೊಂಡ್ ಮಾಡ್ತಾನೆ. ಆ ಹತ್ತಿ ಮೂಟೆ ಹಾಕೊಂಡು ಕತ್ತೆ ಮೇಲೆ ಬರುವಾಗ ಅದು ಅದೇ ಜಾಗಕ್ಕೆ ಬಂದು ಕೂತ್ಕೊಳ್ಳುತ್ತೆ, ಮಲಗುತ್ತೆ. ಆ ಮಲಗಿದಾಗ ಈ ಹತ್ತಿ ನೀರು ಜಾಸ್ತಿ ಹೀರ್ಕೊಳ್ಳುತ್ತೆ, ಭಾರ ಜಾಸ್ತಿ ಆಗುತ್ತೆ. ಅದೇ ರೀತಿ ಸಾಲ ತಗೊಂಡಿರುವವರಿಗೆ ಕಟ್ಟಿಲ್ಲ ಅಂದ್ರೆ ಭಾರ ಆಗೋದು ಅವ್ರಿಗೆ, ಬ್ಯಾಂಕಿಗೆ ಆಗಲ್ಲ, ಇನ್ನೊಬ್ರಿಗೆ ಆಗಲ್ಲ, ಪಕ್ಕದಲ್ಲಿರುವವರಿಗೆ. ಮತ್ತೆ ಇನ್ನೊಬ್ಬರು ಸ್ನೇಹಿತರು ಹೇಳಿದ್ರು ಶೇರ್ ಕಟ್ಟಿರುವವರಿಗೆ ಲೋನ್ ಕೊಡ್ತಾ ಇಲ್ಲ ಅಂತ. ಎರಡ್ ಸಾವಿರದ ಅರವತ್ತು ರೂಪಾಯಿ ಯಾರು ಕಟ್ಟಿರ್ತಾರೋ ಅಂತವ್ರು ಬಂದಿರ್ತಾರೆ, ಅಥವಾ ಐನೂರು ರೂಪಾಯಿ ಕಟ್ಟಿರೋರು, ಹತ್ತು ರೂಪಾಯಿ ಇರೋರು ಇದ್ದಾರೆ. ಇದರಲ್ಲಿ ಆರ್ ಸಾವಿರದ ನೂರ ಅರವತ್ತೈದು ಜನದಲ್ಲಿ ಹತ್ತು ರೂಪಾಯಿ ಶೇರು ಇದೆ. ಸ್ಟಾರ್ಟಿಂಗ್ ಮಾಡಿರುವಾಗ ಹತ್ತು ರೂಪಾಯಿ, ಹಾಗೂ ಕೆಲವರು ಹಂಗೆ ಇದ್ದಾರೆ. ನೂರು ರೂಪಾಯಿ ಕಟ್ಟಿರೋರು ಇದ್ದಾರೆ, ಐನೂರು ರೂಪಾಯಿ ಕಟ್ಟಿರೋರು ಇದ್ದಾರೆ, ಸಾವಿರ ರೂಪಾಯಿ ಕಟ್ಟಿರೋರು ಇದ್ದಾರೆ. ಲೋನ್ ಬಂದಾಗ ಅಂತ ಅವ್ರು ನಾವೇನ್ ಮಾಡ್ತೀವಿ, ಅವರು ಶೇರು ನಂಬರ್ ತಗೊಂಡಾಗ ನೀವು ಇಷ್ಟು ಕಟ್ಟಿದ್ದೀರಿ, ಇನ್ ಬ್ಯಾಲೆನ್ಸ್ ಕಟ್ಟಿಸ್ಕೊಂಡು ಅವರು ಲೋನ್ ಹಾಕ್ತಾರೆ. ಸಾವಿರ ರೂಪಾಯಿ ಕೊಟ್ಟಿರೋ ಲೋನ್ ನಾವು ಕೊಡೋದೇ ಇಲ್ಲ. ಎರಡ್ ಸಾವಿರದ ಅರವತ್ತು ರೂಪಾಯಿ ಕಟ್ಟಿದ್ರೆ ಅಂತವ್ರಿಗೂ ಕೊಡ್ತೀವಿ, ಸಾವಿರ ರೂಪಾಯಿ ಕೊಟ್ಟಿರೋರ್ಗೂ ಕೊಡ್ತೀವಿ, ಆ ಬ್ಯಾಲೆನ್ಸ್ ತಗೊಳ್ತೀವಿ. ಮತ್ತೆ ಇನ್ಯಾರೋ ನಮ್ಮ ಸ್ನೇಹಿತರೊಬ್ರು ಕೇಳಿದ್ರಲ್ಲ, ಈ ದುಡ್ಡನ್ನ ಎಲ್ಲಿಟ್ಟಿದ್ದೀರಾ ಏನು ಅಂತ, ಅದು ನಾವು ಇನ್ನೊಂದು ಬ್ಯಾಂಕ್ ಅಲ್ಲಿ ನಾವು ಫಿಕ್ಸೆಡ್ ಇಡೋಕ್ಕಾಗಲ್ಲ. ಕಾನೂನು ಪ್ರಕಾರವಾಗಿ ನಾವು ರಾಜ್ಯ ಬ್ಯಾಂಕ್ನಲ್ಲಿ ಈ ಶೇರುಗಳು ಎಷ್ಟು ಕಟ್ಟಿದ್ವಿ, ಈ ಅಮೌಂಟ್ ಅನ್ನು ನಾವು ಅಲ್ಲಿ ಕೊಟ್ಟಿರ್ತೀವಿ. ಆ ಕೊಟ್ಟಿರೋದ್ರ ಆಧಾರದ ಮೇಲೆನೆ ನಮ್ಗೆ ದುಡ್ಡು ಕೊಡುವುದು. ನಾವು ಡಿಪಾಸಿಟ್ ನಮ್ಗೆ ಈ ಶೇರ್ ಹೆಂಗ್ ಕಟ್ಟಿದ್ದೀರ, ನಮ್ಗೆ ಹೆಂಗ್ ಗ್ಯಾರಂಟಿ ಈ ಶೇರ್ದಾರ, ನಾವು ಈ ಬ್ಯಾಂಕಿಂದ ಅಲ್ಲಿ ದುಡ್ಡು ಕೊಟ್ರೆ ಅವ್ರಿಗೆ ನಾವು ಗ್ಯಾರಂಟಿ, ಅವರು ಆ ಗ್ಯಾರಂಟಿ ಮೇಲೆ ನಮ್ಗೆ ದುಡ್ಡು ಕೊಡ್ತಾರೆ. ನಾವು ಮತ್ತೆ ಈ ಲೋನ್ ಕೊಟ್ಟಾಗ ವಸೂಲಾತಿ ಸಾಮಾನ್ಯವಾಗಿ ಎಪ್ಪತ್ತೈದು, ಎಂಬತ್ತು, ತೊಂಬತ್ತು ಪರ್ಸೆಂಟ್ ವಸೂಲಾತಾದ್ರೆ ಆ ದುಡ್ಡು ಅಷ್ಟು ನಮ್ಗೆ ದುಡ್ಡು ಕೊಟ್ಟರೆ ನಾವು ರೈತರು ಕೊಡಬೇಕಾಗುತ್ತೆ. ರೈತರು ಕಟ್ಟದೇ ಇರುವಾಗ ಈಗ ಹೋದ್ ಮಾರ್ಚಲ್ಲಿ ಬರೀ ಐವತ್ತು ಪರ್ಸೆಂಟ್, ಈ ಐವತ್ತು ಪರ್ಸೆಂಟ್ಗೆ ಎಪ್ಪತ್ತೈದು ಸಾವಿರ ಕೊಟ್ಟಿದ್ದಾರೆ, ಎಪ್ಪತ್ತೈದು ಲಕ್ಷ. ಅದು ಎಷ್ಟು ಜನ ಕೊಡೋಕ್ಕಾಗತ್ತೆ? ಈಗ ಅದನ್ನು ನಾವು ಕೇಳಿದ್ದೀವಿ, ರೈತರಿಗೆ ಎಲ್ರಿಗೂ ಕೊಡ್ಬೇಕು ಅಂದ್ರೆ ನಾವು ಅವರು ಉಳುವು ಮನೆ ಅಥವಾ ಕೋಳಿ ಫಾರ್ಮು ಅಥವಾ ಟ್ರ್ಯಾಕ್ಟರ್ ಅಂತ. ಈಗ ಟ್ರ್ಯಾಕ್ಟರ್ ಯಾರು ತಗೊಳ್ತಾರೆ?
ಟ್ರ್ಯಾಕ್ಟರ್ ಆಧಾರ್ ಕೊಟ್ಬಿಟ್ರೆ ಈಗ ಹೊಸದಾಗಿ ಟ್ರ್ಯಾಕ್ಟರ್ ಕೊಡ್ಬಿಡ್ತಾರೆ. ಈಗ ಉಳು ಮನೆ ಆ ಎಲ್ಲರೂ ಎಪ್ಪತ್ತೈದು ಲಕ್ಷ ಹತ್ತತ್ತು ಲಕ್ಷ ಕೊಡ್ತಾರೆ, ಏಳು ಜನ ಕೊಡ್ಬೋದು ಅಷ್ಟೇ. ಇನ್ನು ಮಿಕ್ಕಿದವ್ರಿಗೆ ಹೆಂಗ್ ಕೊಡೋದು? ಅದನ್ನು ಪಾಲಿಸಿ ಚೇಂಜ್ ಮಾಡ್ಕೊಡಿ ನಮ್ಗೆ, ಅಥವಾ ಜಮೀನು ಅಭಿವೃದ್ಧಿ ಮಾಡೋದಕ್ಕೆ, ಕಾಂಪೌಂಡ್ ಮಾಡೋದಕ್ಕೆ, ಅಥವಾ ಕುರಿದು ಮತ್ತೆ ಸಣ್ಣ ಸಣ್ಣ ಪುಟ್ಟದನ್ನ ಈ ರೀತಿ ಕೊಡ್ರಿ ಅಂತೇಳಿ ನಾವು ಕೇಳಿದ್ದೀವಿ. ಅವ್ರು ಇನ್ನೂ ಕೊಡಲಿಲ್ಲ, ಕೊಟ್ರೆ ನಾವು ಆ ರೀತಿ ರೈತರು ತಗೊಂಡಿರುವುದನ್ನ ನಾವು ಜಾಸ್ತಿ ವಸೂಲಾತಿ ಕೊಟ್ಬಿಟ್ರೆ, ಈಗ ನೋಡಿ ನಮ್ಗೆ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ವಸೂಲಾಗ್ಬೇಕಾಗಿತ್ತು, ಆಗ್ಲಿಲ್ಲ, ಬರೀ ಇಪ್ಪತ್ತು ಲಕ್ಷ ಆಗಿದೆ. ಇನ್ನ ನಾಲ್ಕು ದಿವಸ ಇದೆ, ಅಷ್ಟರೊಳಗೆ ಕಟ್ಬೋದು ಕಟ್ಬೋದು ಅಂತ ನಾವು ನಂಬಿಕೆ ಇಟ್ಕೊಂಡಿದ್ವಿ ರೈತರ ಮೇಲೆ. ರೈತರು ಕೊಟ್ರೆ ಒಳ್ಳೇದು, ಇಲ್ಲ ಅಂದ್ರೆ ಸುಸ್ತೆ ಆಗ್ಬಿಟ್ರೆ, ಈಗ ಅಂತ ಸುಸ್ತೆ ಆಗಿರೋದು ಕೆಲವು ಲೀಗಲ್ ಆಗಿ ನಾವು ನಮ್ಗೆ ಬ್ಯಾಂಕ್ ಆಗಿದೆ, ಆಗಿದ್ರು ನಮ್ಮ ತಾಲೂಕಿನವರು ನಾವು ಅವ್ರದ್ದು ಆಕ್ಷನ್ ಮಾಡೋದು ಬೇಡ ಅಥವಾ ಮಾರಾಟ ಕೇಳೋದು ಬೇಡ ಅಂತ ಹೇಳಿ ನಾವು ಅವಕಾಶ ಕೊಡ್ತಾ ಇದ್ದೀವಿ. ನೀವೇನಾದ್ರೂ ಮಾಡ್ಕೊಂಡು ಮಾರ್ತೀರೋ ಅಥವಾ ಇನ್ನೊಂದು ಮಾಡ್ತೀರೋ, ನಮ್ಮ ಬ್ಯಾಂಕ್ ನಮ್ಗೆ ಸಾಲ ಕೊಟ್ಟು ನಿಮ್ ಜಮೀನು ತಗೊಂಡೋಗ್ಬೇಕು. ನಾವು ಜಮೀನುಗಳು ಇಟ್ಕೊಂಡು ಆಧಾರ ಮಾರ್ಟ್ಗೇಜ್ ಮಾಡ್ಕೊಂಡೇ ಕೊಡ್ತೀವಿ ವಿನ ಯಾರು ರೆಕಮೆಂಡು ಅಥವಾ ಶ್ರೀಮಂತರು ಮಾಡಿ ಇಂಥವ್ರು ಕೊಡಿ ಅಥವಾ ಡೈರೆಕ್ಟರ್ ಇಂಥವ್ರು ಕೊಡ್ಬೇಡಿ ನೀವು ಅಂತಂದ್ರೂ ನಾವು ಕೊಡ್ತಾ ಇಲ್ಲ. ಪರಿಶೀಲನೆ ಮಾಡಿ ಲೀಗಲ್ ಬಂದ್ರೆ ಅವ್ರಿಗೆ ಮಾತ್ರ ಅಲಾಟ್ಮೆಂಟ್ ಮಾಡ್ತೀವಿ ಲೋನು, ಇಲ್ಲ ಅಂದ್ರೆ ಆ ರೆಕಾರ್ಡ್ ಹಾಗೆ ಇರುತ್ತೆ. ಅವರು ಅದಕ್ಕೆ ಸಂಬಂಧಪಟ್ಟಿದ್ದು ಮತ್ತೆ ಅವ್ರು ಕರೆಕ್ಟಾಗಿ ಕೊಟ್ರೆ ಮಾತ್ರ ಮತ್ತೆ ಲೋನ್ ಕೊಡ್ತೀವಿ. ಆ ತರ ನಾವು ನಡ್ಕೊಂಡು ಬರ್ತಾ ಇದ್ದೀವಿ. ಯಾವ ಡೈರೆಕ್ಟರ್ ಆಗ್ಬೋದು, ಆಡಳಿತ ವರ್ಗದವರು ಆಗ್ಬೋದು, ಈ ಬ್ಯಾಂಕ್ನಿಂದ ಏನು ನಾವು ಲಾಸ್ ಮಾಡಕ್ಕಾಗಲ್ಲ. ಈಗ ಲಾಸ್ ಅಂತ ಹೇಳಿದ್ದು ಆ ರೈತರು ಕಟ್ಟದೇ ಇರೋದಕ್ಕೆ ಲಾಸ್ ಆಗಿದೆ ವಿನ ಇದರಲ್ಲಿ ದುಡ್ಡು ತಿಂದಿರೋದೇನಿಲ್ಲ. ಈಗ ಕೆಲವರು ಹೇಳ್ತಿದ್ದಾರೆ ಏನು ಇಂಥ ಕಡೆ ನಮ್ಗೆ ಚೇರ್ ಹಾಕಿ ಕೂರ್ಸಿದ್ದೀರಂತ. ನಾವು ಸುಮಾರು ಮೊದಲಿನಿಂದ ಈ ಬ್ಯಾಂಕು ಆವರಣದಲ್ಲಿ, ಆ ರೋಡಲ್ಲಿ, ಆ ಹಿಂದ್ಗಡೆ ಫೀಲ್ಡಲ್ಲೇ ಮಾಡ್ತಾ ಇದ್ದಿದ್ದು. ನಾವು ಈಗ ಒಂದು ಹತ್ತು ವರ್ಷದಿಂದ ಗಡಿಭವನ ಚೌಟ್ರಿ ತಗೊಂಡು ನಾವು ಮಾಡ್ತಾ ಇದ್ದೀವಿ. ಈ ಸಲ ನಾವು ಮುಂದೆ ಎರಡು ತಿಂಗಳು ಮುಂಚಿತವಾಗಿ ಹೋದಾಗ ಅದು ರಿಪೇರಿ ಇದೆ, ಆಗಲ್ಲ, ಈ ಡೇಟ್ ಬಂದಿದ್ದಕ್ಕೆ ನಾವು ಇಲ್ಲಿ ಪ್ರಯತ್ನ ಮಾಡಿದ್ದೇವೆ. ಇನ್ನ ಇದರಲ್ಲಿ ಮತ್ತೆ ನಾವು ಬ್ಯಾಂಕಲ್ಲೂ ಯಾವುದೇ ಖರ್ಚು ವೆಚ್ಚಗಳನ್ನು ಮಾಡ್ತಾ ಇಲ್ಲ. ಬಂದವರಿಗೆ ಕಾಫಿಗೂ ನಾವು ಹೆಚ್ಚಿಗೆ ಕೊಡಕ್ಕೆ ನಾವು ಕೇಳೋದಿಲ್ಲ. ಯಾರಾದ್ರೂ ವಿಶೇಷ ಬಂದಾಗ, ಜಾಸ್ತಿ ಜನ ಬಂದಾಗ ಕಾಫಿ ಕುಡಿತೀರ ಅಂತೀವಿ, ಎಸ್ ಅಂದ್ರೆ ತರಿಸ್ತೀವಿ ಅಂದ್ರೆ ಅದು ಇಲ್ಲ. ನಮ್ಮ ಡೈರೆಕ್ಟರು ಕುಡಿಯಲ್ಲ, ಅವ್ರು ಸ್ವಂತದಾಗ ಮಾಡ್ಬೋದು. ಇವತ್ತಿನ ಹೆಚ್ಚು ವೆಚ್ಚನೂ ನಮ್ಗೆ ಜಾಸ್ತಿ ಖರ್ಚಾಗತ್ತಂತೇಳಿ ಉಪಾಧ್ಯಕ್ಷರು ನಾವಿಬ್ಬರು ನಾವು ಮೀಟಿಂಗ್ ಅಲ್ಲಿ ಮಾಡುವಾಗ ನಾವು ಇವತ್ತಿನ ಒಂದು ಚಿಕನ್ ಬಿರಿಯಾನಿ ಮಾಡಿದ್ರೆ ಈ ಖರ್ಚು ನಾವೇ ಹಾಕೋಬೇಕು, ಬ್ಯಾಂಕ್ ಹಾಕ್ಬಾರ್ದು ಅಂತೇಳಿ ಬ್ಯಾಂಕ್ ಮೇಲೆ ಹಾಕದೆ ನಾವು ಹಾಕ್ತೀವಿ. ಆಮೇಲೆ ಕೆಲವು ಈ ಹೆಲ್ತ್ ಕ್ಯಾಂಪ್ ಬಂದಿದ್ರು, ಆವತ್ತು ಬಂದಾಗ ಅವ್ರಿಗೆಲ್ಲ ಮೂವತ್ತು ನಲ್ವತ್ತು ಜನ ಬಂದಾಗ ಊಟ ತಿಂಡಿ ಬ್ಯಾಂಕ್ನವರೇ ಕೊಡ್ಬೇಕು ಅಂತ ಬ್ಯಾಂಕ್ ಮೇಲೆ ಹಾಕಿದ್ರೆ ಅದು ಆಗತ್ತಂತೇಳಿ ಅವತ್ತು ನಾವು ಇಬ್ಬರು ಮೂರು ಜನ ಡೈರೆಕ್ಟರ್ಗಳು ದುಡ್ಡು ಹಾಕಿ ಅವ್ರ ಊಟಗಳು ತರಿಸ್ಕೊಟ್ಟಿದ್ವಿ. ಆ ತರ ನಾವು ಮಾಡ್ತಾ ಇದ್ದೀವಿ. ಬ್ಯಾಂಕಿನ ದುಡ್ಡಿನ ವ್ಯವ ವ್ಯಯ ಮಾಡ್ಲಿಕ್ಕೆ ನಾವು ತಯಾರು ಯಾವ ಡೈರೆಕ್ಟರು ಇಲ್ಲ. ಈ ದಯವಿಟ್ಟು ನೀವು ಕ್ಷಮಿಸಬೇಕಂತೇಳಿ ನಾನು ಈ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.